Karnataka ದ ಪದವಿ ಕಾಲೇಜುಗಳಿಗೆ guest faculty ಯನ್ನು ಅಪಾಯಿಂಟ್ ಮಾಡೋದಕ್ಕೆ ಅಂತೇಳಿ ನೋಟಿಫಿಕೇಶನ್ ಆಗಿತ್ತು. ಈ ನೋಟಿಫಿಕೇಶನ್ ಮೇಲೆ ಅಪ್ಲಿಕೇಶನ್ ಹಾಕೋದು, ಮೆರಿಟ್ ಲಿಸ್ಟ್ ಅನೌನ್ಸ್ ಮಾಡೋದು, counselling ಮಾಡೋದು, ಕಾಲೇಜ್ಗಳಿಗೆ ಹೋಗಿ ರಿಪೋರ್ಟ್ ಆಗೋದು, ಈ ಎಲ್ಲ ಪ್ರೊಸೀಜರ್ಸ್ ನ ಮಾಡ್ತೀವಿ ಅಂತೇಳಿ ಒಂದು ನೋಟಿಫಿಕೇಶನ್ ನ ಮಾಡಿತ್ತು. ಮತ್ತು ಅದರ ನಂತರದಲ್ಲಿ ಮತ್ತೊಂದು ರಿವೈಸ್ಡ್ ನೋಟಿಫಿಕೇಶನ್ ನ ಮಾಡ್ತು. ಅದರಂತೆ ಎಲ್ಲಾ ಅಭ್ಯರ್ಥಿಗಳು ಕೂಡ ಅಪ್ಲಿಕೇಶನ್ ನ ಹಾಕಿದ್ದಾರೆ. ಎಲ್ಲರೂ ಕೂಡ ವೆಯ್ಟ್ ಕೂಡ ಮಾಡ್ತಿದ್ದಾರೆ. ಮೆರಿಟ್ ಲಿಸ್ಟ್ ಅಲ್ಲಿ ನಾವು ಇಷ್ಟು ಪರ್ಸೆಂಟೇಜ್ ಅನ್ನ ತೆಗೆದುಕೊಂಡಿದ್ದೀವಿ ಅಂತಕ್ಕಂತ ಒಂದು ಈಗರಲ್ಲಿ ಎಲ್ಲರೂ ಕಾಯ್ತಾ ಇದ್ದಾರೆ. ಮುಖ್ಯವಾಗಿ ಈಗ ಬೇಕಾಗಿರ್ತಕ್ಕಂಥದ್ದು counselling ಯಾವಾಗ ಮಾಡ್ತಾರೆ ಅಂತ. counselling ಯಾವಾಗ ಮಾಡ್ತಾರೆ ಅನ್ನೋದಕ್ಕೆ D C E already ಒಂದು ನೋಟಿಫಿಕೇಶನ್ ಮಾಡ್ಬಿಟ್ಟಿದೆ, ಒಂದು ಡೇಟ್ ಅನ್ನು ಕೊಟ್ಟಿದೆ, ಅದೆಲ್ರಿಗೂ ಈಗ ಗೊತ್ತಿದೆ. ಆದ್ರೆ counselling ಡೇಟ್ ನ ಅನೌನ್ಸ್ ಮಾಡಿತ್ತು, counselling ಮಾಡೋದಕ್ಕೆ ಒಂದು ಸ್ಲಾಟ್ ಗಳನ್ನ ಅನೌನ್ಸ್ ಮಾಡಿಲ್ಲ. ಅದಿನ್ನೂ ಗೊತ್ತಾಗ್ತಾ ಇಲ್ಲ, ಯಾಕೆ ಅಂತ ಯಾರಿಗೂ ಗೊತ್ತಾಗ್ತಿಲ್ಲ. ಈ ಹಿನ್ನೆಲೆಯಲ್ಲಿ counselling ಆಗುತ್ತಾ ಇಲ್ವಾ, ಅಥವಾ ಏನಾದ್ರೂ ಇನ್ನು ಮುಂದಕ್ಕೆ ಹಾಕ್ತಾರ, ಈ ತರದ ಒಂದು ಗೊಂದಲಗಳು ಏನು guest faculty ಗೆ ಅಪ್ಲೈ ಮಾಡಿರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳಲ್ಲಿದೆ. ಜೊತೆಗೆ ಎಷ್ಟೋ ಜನಕ್ಕೆ ಆಲ್ರೆಡಿ ಏನು ಕಂಟಿನ್ಯೂಟಿ ತಗೊಂಡಿದ್ದಾರೋ ಆ ಎಲ್ಲಾ ಕಂಟಿನ್ಯೂಟಿ ತಗೊಂಡಿರೋರ್ಗೆ ನಾವು ಒಂದು ಲಿಸ್ಟ್ ಅಲ್ಲಿ ಏನಾದ್ರೂ ಅನೌನ್ಸ್ ಆಗ್ತೀವಾ, ಎಲ್ಲೋ ಒಂದ್ ಕಡೆ ಒಂದು ನಮ್ಗೆ ಆ ಮೆರಿಟ್ ಇದ್ರೆ ಪ್ರೀವಿಯಸ್ ಆಗಿ ಒಂದು ಲಿಸ್ಟ್ ಅನ್ನ ನಮ್ಗೆ ಮಾಡಿ ಕೊಡ್ತಾರಾ, ಈ ತರದಲ್ಲಿ ಎಲ್ಲಾ ಒಂದು ಗೊಂದಲಗಳು ಇತ್ತು. ಬಹುತೇಕವಾಗಿ ಫಸ್ಟ್ ಒಂದು ನೋಟಿಫಿಕೇಶನ್ ನಲ್ಲಿ ಹೇಳ್ದಂತೆ ಏನು ಕಂಟಿನ್ಯೂಟಿ ತಗೊಳ್ತಾರೋ ಅವ್ರಿಗೆ counselling ಆಗುವ ಮುನ್ನ ನೀವು ಅಲ್ಲಿ ಕಂಟಿನ್ಯೂ ಆಗ್ಬೋದಾ ಇಲ್ಲ ಅಂತ ಅನ್ನೋದಕ್ಕೆ ನಿಮ್ಮ ಮೆರಿಟ್ ಪ್ರಕಾರನೇ ನಾವು ಒಂದು ಲಿಸ್ಟ್ ಅನ್ನ ಕೊಡ್ತೀವಿ ಅನ್ನೋದು ಆಗಿತ್ತು. ಆದ್ರೆ ಈಗ ಅದು ಕೂಡ ಬಂದಿಲ್ಲ. counselling ಡೇಟು ಕೂಡ ಇದ್ರೂ ಕೂಡ counselling ಸ್ಲಾಟ್ಗಳು ಅನೌನ್ಸ್ ಆಗಿಲ್ಲ, ಸಬ್ಜೆಕ್ಟ್ಗಳು ಕೂಡ ಅನೌನ್ಸ್ ಆಗಿಲ್ಲ. ಮತ್ತೇನ್ ಮಾಡೋದು, ಯಾವಾಗ ಆಗತ್ತೆ? ಈ ತರದ ಗೊಂದಲಗಳು ಪ್ರತಿಯೊಬ್ಬರ ತಲೆಯಲ್ಲಿ ಕೊರಿತಾ ಇದೆ. ಅದಕ್ಕಾಗಿ ನಾನು ಒಂದಷ್ಟು ಮಾಹಿತಿಯನ್ನ ನಿಮ್ಗಾಗಿ ಕೊಡೋಣ ಅಂತ ಹೇಳಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಬನ್ನಿ ಹಾಗಾದ್ರೆ ವಿಡಿಯೋಗೆ ಹೋಗೋಣ. ಅದಕ್ಕೂ ಮುನ್ನ ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದು ಸಬ್ಸ್ಕ್ರೈಬ್ ಆಗದೇನೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಈ ರೀತಿಯ ಎಲ್ಲ ಇನ್ಫಾರ್ಮೇಟಿವ್ ವಿಡಿಯೋಗಳ ಅಪ್ಡೇಟ್ಗಳು ನಿಮ್ಗೆ ಬಂದು ತಕ್ಷಣದಲ್ಲಿ ದೊರಕಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ನ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಒಂದು ವಿಚಾರನ ಹಂಚ್ಕೊಳ್ಬೇಕಾಗಿದೆ. ಅದೇನಪ್ಪಾ ಅಂತ ಹೇಳಿದ್ರೆ, ಎಷ್ಟೋ ಜನ ವ್ಯೂವರ್ಸ್ ನನ್ನ ವಿಡಿಯೋಗಳನ್ನ ಸಬ್ಸ್ಕ್ರೈಬ್ ಆಗದೇನೆ ನೋಡ್ತಾ ಇದ್ದೀರಾ. ಆ ದಿಶೆಯಿಂದಾಗಿ ತಮ್ಮಲ್ಲಿ ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋಗಳನ್ನ ನೋಡಿ. ಯಾಕಂತ ಹೇಳಿದ್ರೆ ನಾನ್ ಮಾಡ್ತಕ್ಕಂಥ ಎಲ್ಲ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಬಂದು ತಕ್ಷಣದಲ್ಲಿ ತಲುಪ್ತವೆ. ಮಾಡ್ಕೊಳ್ತೀರಾ ಅಂತ ಅನ್ಕೊಳ್ತಾ ವಿಡಿಯೋ ಮುಂದುವರಿಸ್ತಾ ಇದ್ದೀನಿ. ಬನ್ನಿ ಹೋಗೋಣ.
ನಾನೀಗ ಮೊದಲನೇದಾಗಿ ನಿಮ್ಗೆ counselling ಆಗಿ ಅನೌನ್ಸ್ ಆಗಿದ್ದಂತ ಡೇಟು ಯಾವುದು ಅಂತಕ್ಕಂಥದ್ದನ್ನ ನಿಮ್ಗೆ ಹೇಳ್ಬಿಡ್ತೀನಿ ಬನ್ನಿ. ನೋಡಿ, ಮೆರಿಟ್ ಲಿಸ್ಟ್ ಪ್ರಕಟವಾದ ನಂತರದಲ್ಲಿ ಅಂದ್ರೆ ಹತ್ತು ಒಂಬತ್ತು ಇಪ್ಪತ್ನಾಲ್ಕರಲ್ಲಿ ಮೆರಿಟ್ ಲಿಸ್ಟ್ ಬಂದ ಮೇಲೆ ಎಡಿಟ್ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ರು, ಅದು ಮುಗೀತು. ಕಾರ್ಯಭಾರವನ್ನ ಪ್ರಕಟಿಸುವ ದಿನಾಂಕ ಇಪ್ಪತ್ತೊಂದಿತ್ತು, ಕಾರ್ಯಭಾರ ಪ್ರಕಟಿಸಿಲ್ಲ ಇನ್ನೂನು. ನೆಕ್ಸ್ಟ್, ಮೆರಿಟ್ ಪಟ್ಟಿ ಅನ್ವಯ ಕಾಲೇಜು ಆಯ್ಕೆ counselling ನಡೆಸುವ ದಿನಾಂಕಗಳು ಅಂತ ಕೊಟ್ಟು ಇಪ್ಪತ್ಮೂರು ಒಂಬತ್ತು ಇಪ್ಪತ್ನಾಲ್ಕರಿಂದ ಇಪ್ಪತ್ತೇಳು ಒಂಬತ್ತು ಇಪ್ಪತ್ನಾಲ್ಕರವರೆಗೆ ಅಂತ ಹೇಳಿತ್ತು. ಅಂದ್ರೆ ಏನು ಈ ಡೇಟ್ಗಳನ್ನ ಕೊಟ್ಟಿದ್ರೋ ಇಪ್ಪತ್ತ್ ಮೂರರಿಂದ ಇಪ್ಪತ್ತೇಳು, ಈ ಡೇಟ್ಗಳಿಗೆ ಸಬ್ಜೆಕ್ಟ್ ವೈಸು counselling ನ ಸ್ಲಾಟ್ ಮಾಡಬೇಕಾಗಿತ್ತು. ಅದರಂತೆ ಎಲ್ಲ ಅಭ್ಯರ್ಥಿಗಳು ಆಯಾಯ ದಿನ counselling ಅಟೆಂಡ್ ಆಗ್ಲಿಕ್ಕೆ ರೆಡಿ ಆಗ್ಬೇಕಾಗಿತ್ತು. ಆದ್ರೆ ಇನ್ನೂ ಕೂಡ counselling ಡೇಟ್ ಅನೌನ್ಸ್ ಆಯ್ತೆ ಹೊರತು counselling ಸ್ಲಾಟ್ ಅನೌನ್ಸ್ ಆಗಿಲ್ಲ. ಇದಕ್ಕಾಗಿ ಎಲ್ಲಾ karnataka ದ guest faculty ಗೆ ಅಪ್ಲೈ ಮಾಡಿರ್ತಕ್ಕಂಥ ಒಂದು ಅಭ್ಯರ್ಥಿಗಳಲ್ಲಿ ಒಂದು ಆತಂಕ ಇದೆ, ಯಾವಾಗಾಗುತ್ತೆ ಯಾವಾಗಾಗುತ್ತೆ ಅಥವಾ ಏನಾಗುತ್ತೆ, ಈ ತರದ ಆತಂಕ ಇದೆ. ಅದಕ್ಕಾಗಿ ನಾನು ಹಿಂದಿನ ದಿನ ಅಂದ್ರೆ ಇಪ್ಪತ್ತೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ರಾತ್ರಿ ಇದನ್ನ ಚೆಕ್ ಮಾಡಿ ನಿಮ್ಗೊಂದು ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ನಾನು ನಿಮ್ಗೆ ಲೈವ್ ತೋರಿಸ್ತೀನಿ, ವೆಬ್ಸೈಟ್ ಅಲ್ಲಿ ಏನಾದ್ರೂ ಅಪ್ಡೇಟ್ಸ್ ಗಳಿದೆಯಾ ಇಲ್ವಾ, ಬಂದಿದ್ರೆ ಯಾವ ತರ ಬಂದಿದೆ ಅಂತಕ್ಕಂಥದ್ದನ್ನ ನಿಮ್ಗೆ ಇದರಲ್ಲಿ ತಿಳಿಸ್ಕೊಡ್ತೀನಿ. ಸ್ಕಿಪ್ ಮಾಡ್ದೇನೆ ವಿಡಿಯೋನ ಕೊನೆವರೆಗೆ ನೋಡಿ. ಈಗ ಕಾಲೇಜು ಶಿಕ್ಷಣ ಇಲಾಖೆಯ ಮುಖಪುಟಕ್ಕೆ ಬಂದಿದ್ದೀವಿ. ಇಲ್ಲಿ ನಮ್ಗೆ ಗೊತ್ತಿರೋ ಹಾಗೆ ಅತಿಥಿ ಉಪನ್ಯಾಸಕರ ಆಯ್ಕೆಗಾಗಿ ಆನ್ಲೈನ್ ಅರ್ಜಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಇಲ್ಲಿ ಕ್ಲಿಕ್ ಮಾಡಿದ್ರೆ ಈ ತರ ಒಂದು ಪೇಜು ಓಪನ್ ಆಗುತ್ತೆ. ಇಲ್ಲಿ ಏನೇನಿದೆ ನೋಡ್ಬಿಡೋಣ. ಅತಿಥಿ ಉಪನ್ಯಾಸಕರ ಆಯ್ಕೆಗಾಗಿ ಆನ್ಲೈನ್ ಅರ್ಜಿ ಇಪ್ಪತ್ನಾಲ್ಕು ಇಪ್ಪತ್ತೈದು. ನೆಕ್ಸ್ಟ್ ಇಲ್ಲಿ ಪ್ರಕಟಣೆ, ಇದನ್ನ ನೋಡಿದ್ವಿ, ಮೂವತ್ತು ಎಂಟು ಇಪ್ಪತ್ನಾಲ್ಕರಲ್ಲಿ ಬಂತು ಫಸ್ಟ್ ನೋಟಿಫಿಕೇಶನ್. ಎರಡನೇ ಒಂದು ನೋಟಿಫಿಕೇಶನ್ ರಿವೈಸ್ಡ್ ಬಂತು, ಅದು ಆರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಮತ್ತೆ ತಾತ್ಕಾಲಿಕ ಮೆರಿಟ್ ಲಿಸ್ಟ್ ಅನ್ನ ಅನೌನ್ಸ್ ಮಾಡಿದ್ರು, ಅದು ಹತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಮತ್ತೆ ಏನಾದ್ರೂ ಇದೆಯಾ ಅಂತ ನೋಡೋದೇ ನಮ್ಗೆ ಇಂಪಾರ್ಟೆಂಟ್. ಈಗ ನೋಡಿ, ಇಲ್ಲಿ ಏನೂ ಇಲ್ಲ. ಇದಾದ್ಮೇಲೆ ನೆಕ್ಸ್ಟ್ ಇಲ್ಲಿ ಏನೂ ಕಾಣಿಸ್ತಾ ಇಲ್ಲ. ನಾನು ಕೂಡ ನೀಟಾಗಿ ಹುಡುಕಿದ್ದೀನಿ, ಇಲ್ಲಿ ಏನೂ ಕಾಣಿಸ್ತಾ ಇಲ್ಲ. ಆದ್ರೆ ಮತ್ತೆಲ್ಲಾದ್ರೂ ಇದೆಯಾ ಅಂತ ನಾವು ಹುಡುಕ್ಬೇಕು, ಅದು ವೆರಿ ಇಂಪಾರ್ಟೆಂಟ್. ಆ ದಿಸೆಯಿಂದಾಗಿ ಇಲ್ಲಿ ನವೀಕರಣ, ರಿನ್ಯೂವಲ್ಲು, ಫ್ರೆಶ್ ಅಪ್ಲಿಕೇಶನ್ಸು ಇದಷ್ಟೇ ಕಾಣಿಸ್ತಾ ಇದೆ. ಸ್ವೀಕೃತಿ ಡೌನ್ಲೋಡು, ಅಕ್ನಾಲಜ್ಮೆಂಟ್ ಡೌನ್ಲೋಡು ಇದಿಷ್ಟೇ ಕಾಣಿಸ್ತಾ ಇದೆ, ಮತ್ತೇನು ಬರ್ತಾ ಇಲ್ಲ. ಅದಕ್ಕಾಗಿ ಈಗ ಮತ್ತೆ ನಾವು ಮೈನ್ ಪೇಜ್ಗೆ ಹೋಗಿ ಇನ್ನೆಲ್ಲಾದ್ರೂ ಇದೆಯಾ ಅಂತ ನೋಡೋಣ ಬನ್ನಿ. ಈಗ ಮೈನ್ ಪೇಜ್ಗೆ ಹೋಗಿದ್ದೀನಿ. ಇಲ್ಲಿ ಆನ್ಲೈನ್ ಸೇವೆಗಳು ಅನ್ನೋ ಕಡೆ ಹೋದ್ರೆ ಅತಿಥಿ ಉಪನ್ಯಾಸಕರ ಆಯ್ಕೆಗಾಗಿ ಆನ್ಲೈನ್ ಅರ್ಜಿ ಇಪ್ಪತ್ನಾಲ್ಕು ಇಪ್ಪತ್ತೈದು ಅಂತಿದೆ. ಇಲ್ಲಿ ಕ್ಲಿಕ್ ಮಾಡೋಣ ಬನ್ನಿ. ಹೀಗೆ ಒಂದು ಪೇಜು ಹೀಗೆ ಒಂದು ಪೇಜು ಓಪನ್ ಆಗುತ್ತೆ. ಇಲ್ಲಿ ನೋಡಿದ್ರೆ ಸೇಮ್ ಡೀಟೇಲ್ಸ್ ತೋರಿಸ್ತಾ ಇದೆ. ಅಂದ್ರೆ ಎರಡೂ ಕಡೆ ನೀವು ಕ್ಲಿಕ್ ಮಾಡಿ ನೋಡಿದ್ರು ಕೂಡ ಏನು ಇನ್ಫಾರ್ಮೇಶನ್ ತೋರಿಸುತ್ತೋ ಅದನ್ನೇ ತೋರಿಸ್ತಾ ಇದೆ. ಯಾವುದೇ ಇಲ್ಲಿ counselling ನಡೆಸ್ತಕ್ಕಂಥ ಡೀಟೇಲ್ಸ್ ಇಲ್ಲ.
ಇನ್ನು counselling ಗೆ ಯಾವ ತರ ಸ್ಲಾಟ್ಗಳನ್ನ ಅನೌನ್ಸ್ ಮಾಡ್ತಾರೆ ಅಂತಕ್ಕಂಥದ್ದನ್ನ ನೋಡೋದಾದ್ರೆ, ನೀವು ಮಾಮೂಲಿ ಇಲ್ಲಿ ಆನ್ಲೈನ್ ಸೇವೆಗಳಂತಿದೆಯಲ್ಲ, ಇಲ್ಲಿಗೆ ಹೋಗಿ ಇಲ್ಲಿ ಹಾಗೆ ಸ್ಕ್ರೋಲ್ ಮಾಡಿ ಇಲ್ಲಿ ಅತಿಥಿ ಉಪನ್ಯಾಸಕರ ಆಯ್ಕೆಗಾಗಿ ಆನ್ಲೈನ್ ಅರ್ಜಿ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮಗ್ ಗೊತ್ತಾಗುತ್ತೆ ಯಾವ ತರದಲ್ಲಿ ಅವರು counselling ಗೆ ಕರೀತಾರೆ ಅಂತ. ಡೀಟೇಲ್ಸ್ ಎಲ್ಲ ಕೊಡ್ತಾರೆ ನೋಡಿ, ಇಲ್ಲೆಲ್ಲ ಕೊಟ್ಟಿದ್ದಾರೆ ನೋಡಿ. ಕಾಲೇಜು ಹಂತದಲ್ಲಿ ಅತಿಥಿ ಉಪನ್ಯಾಸಕರ ಆಯ್ಕೆಗಾಗಿ ಅನುಮತಿಸಲಾಗಿರುವ ವಿಷಯಗಳು ಮತ್ತು ಮಾರ್ಗಸೂಚಿಗಳು ಅಂತ ಕೊಟ್ಟಿದ್ದಾರೆ, ಸಬ್ಜೆಕ್ಟ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಕೆಳಗಡೆ ಬಂದ್ರೆ ಇಲ್ಲೊಂದಷ್ಟು ಡೀಟೇಲ್ಸ್ ಕೊಟ್ಟಿದ್ದಾರೆ ಏನೇನಂತ. ಮತ್ತೆ counselling ಬಗ್ಗೆ first round, second round, third round, ಮತ್ತೆ ಡೇಟು ನೋಡ್ರಿ, ಡೇಟ್ ಇದೇ ತರ ಕೊಡ್ತಾರೆ ಇಲ್ಲಿಂದ ಇಲ್ಲಿಗೆ. ಹಾ ಮತ್ತೆ ನಿಮ್ಮ ನಂಬರ್ಗಳು, ಸೀರಿಯಲ್ ನಂಬರ್ಗಳು, ಆ ಸೀರಿಯಲ್ ನಂಬರ್ ಯಾವತ್ತು, ಹಾ ಈ ತರದಲ್ಲಿ ಅವರು counselling ನಲ್ಲಿ ಫಸ್ಟ್ ಅನೌನ್ಸ್ ಮಾಡ್ತಾರೆ ಡೇಟು ಮತ್ತೆ ಒಂದು ಸೀರಿಯಲ್ ನಂಬರ್ ಎಲ್ಲಿಂದ ಎಲ್ಲಿವರೆಗೆ, ಆ ತರದಲ್ಲಿ ನಿಮ್ಗೆ ಕಂಪ್ಲೀಟ್ ಒಂದು ಡೀಟೇಲ್ಸ್ ನ ಕೊಟ್ಟು ಆ ನಂತರದಲ್ಲಿ counselling ನ ಅವರು ಮಾಡ್ತಾರೆ. ಈ ರೀತಿ ಒಂದು ವೆಬ್ಸೈಟ್ ಅಲ್ಲಿ ಸ್ಲಾಟ್ ಅನೌನ್ಸ್ ಆಗೋ ತನಕ ನಾವು ವೆಯ್ಟ್ ಮಾಡ್ಬೇಕು. ಅನೌನ್ಸ್ ಆದ್ಮೇಲೆ ಮಾತ್ರ ನಾವು ಅದನ್ನ ನೋಡ್ಕೊಂಡು ಆಯಾ ಡೇಟ್ಗೆ ನಾವು ರೆಡಿ ಆಗ್ಬೇಕಾಗತ್ತೆ.
ಆ ದಿಸೆಯಿಂದಾಗಿ ನಮ್ಗೆ ಈಗ ಒಂದು ಕ್ಲಾರಿಫಿಕೇಶನ್ ಸಿಕ್ಕಿದೆ. ಇಪ್ಪತ್ತ್ ಮೂರಕ್ಕೆ ಅಂತ ಹೇಳಿದ್ದು ಇಪ್ಪತ್ತ್ ಮೂರಕ್ಕೆ ನಡೆಸೋದು ಡೌಟೇ. ಯಾಕಂತ ಹೇಳಿದ್ರೆ ಇಪ್ಪತ್ತೆರಡನೇ ತಾರೀಕಿಗೆ ಅದೊಂದು ಸ್ಲಾಟ್ ಬರ್ಬೇಕಾಗಿತ್ತು, ಅಥವಾ ಇಪ್ಪತ್ತ ಒಂದಕ್ಕೋ ಇಪ್ಪತ್ತೆರಡಕ್ಕೋ ಬರ್ಬೇಕಾಗಿತ್ತು. ಆ ಸ್ಲಾಟ್ ಬಂದಿಲ್ಲ ಅಂದ್ರೆ counselling ಹೇಗ್ ನಡೆಸ್ತಾರೆ? ಸಾಧ್ಯವಿಲ್ಲ. ಆ ದಿಸೆಯಿಂದಾಗಿ ಈ ಸ್ಲಾಟ್ಗಳು ಸಬ್ಜೆಕ್ಟ್ ವೈಸು ಬರ್ತಕ್ಕಂಥ ಸ್ಲಾಟ್, counselling ಸ್ಲಾಟ್ಗಳು ಬಂದ್ರೆ ಮಾತ್ರ ಅಭ್ಯರ್ಥಿಗಳು ಜಾಯ್ನ್ ಆಗಿ counselling ಗೆ ಅಟೆಂಡ್ ಮಾಡಕ್ಕಾಗತ್ತೆ, ಇಲ್ಲ ಅಂದ್ರೆ ಅಟೆಂಡ್ ಮಾಡಕ್ಕಾಗಲ್ಲ. ಆ ದಿಸೆಯಿಂದಾಗಿ ನಾವು ಈಗ ಮಾಡ್ಬೇಕಾಗಿರೋದು ಕೆಲಸ ಅಂದ್ರೆ ವೆಯ್ಟ್ ಮಾಡ್ಬೇಕು, ಏನು ವೆಬ್ಸೈಟ್ ಅಲ್ಲಿ ಅನೌನ್ಸ್ಮೆಂಟ್ ಮಾಡ್ತಾರೆ ಅಂತ. ಇಪ್ಪತ್ತ್ ಮೂರನೇ ತಾರೀಕು ನೋಡೋಣ, ಮತ್ತೇನಾದ್ರೂ ಹೊಸದಾಗಿ ಇನ್ನೊಂದು ಡೇಟು ಅಂದ್ರೆ ರಿವೈಸ್ಡ್ ಡೇಟು ಅನೌನ್ಸ್ ಆಗಿ counselling ಡೇಟ್ ಏನಾದ್ರು ಮುಂದಕ್ಕೆ ಹೋಗುತ್ತಾ ಅಂತ. ಯಾಕೆಂದ್ರೆ ಅದೇ ಡೇಟ್ಗೆ counselling ಮಾಡೋಕೆ ಈಗ ಆಗೋದಿಲ್ಲ, ಯಾಕೆಂದ್ರೆ ಸ್ಲಾಟ್ ಕೊಟ್ರೇನೆ ಜಾಯ್ನ್ ಆಗಕ್ಕಾಗೋದು. ಆಗ ಕೊಟ್ಟು ಆಗ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಜೊತೆಗೆ ಈಗೇನು ಆಲ್ರೆಡಿ ಕಂಟಿನ್ಯೂಟಿ ಕೇಳಿರ್ತಕ್ಕಂಥವ್ರು ಇದ್ದಾರೋ ಅವರು ಎಷ್ಟು ಜನ ಕಂಟಿನ್ಯೂ ಆಗ್ತಾರೆ ಅಂತಕ್ಕಂಥದ್ದು ಕೂಡ ಇಂಪಾರ್ಟೆಂಟು. ಅವರ ಲಿಸ್ಟು ಕೂಡ ಹೊರಬೀಳ್ಬೇಕಾಗಿದೆ. ಜೊತೆಗೆ ಏನು ಆಲ್ರೆಡಿ ವರ್ಕ್ ಲೋಡ್ ಲಿಸ್ಟ್ ನ ಬಿಡ್ತೀನಿ ಅಂತ ಹೇಳಿತ್ತು, ವರ್ಕ್ ಲೋಡ್ ಲಿಸ್ಟ್ ಅನ್ನು ಕೂಡ ಬಿಟ್ಟಿಲ್ಲ. ಆ ವರ್ಕ್ ಲೋಡ್ ಲಿಸ್ಟ್ ಬಿಟ್ರೆ ಎಲ್ಲೆಲ್ಲಿ ಖಾಲಿ ಇದೆ ಅಂತಕ್ಕಂಥದ್ದನ್ನ ನೋಡ್ಕೊಳಕ್ ಸಾಧ್ಯ ಆಗ್ತದೆ. ಆ ನಂತರದಲ್ಲಿ ಅವರು ನೋಟ್ ಮಾಡ್ಕೋಬೇಕಾಗತ್ತೆ, ಎಲ್ಲೆಲ್ಲಿ ಖಾಲಿ ಇದೆ, ನಾನು ಯಾವ್ದನ್ನ ಚೂಸ್ ಮಾಡ್ಬೇಕು, ನನ್ಗೆ ಯಾವ ಕಾಲೇಜು ಉತ್ತಮ ಅಂತ ಅನ್ಸುತ್ತೆ, ಈ ತರ ಎಲ್ಲ ನೋಡ್ಕೊಂಡು ಅವರು ಅಭ್ಯರ್ಥಿಗಳು ಇಟ್ಕೋಬೇಕಾಗತ್ತೆ.
ಅದಕ್ಕಾಗಿ ಮೊದಲನೇದಾಗಿ ಅವರು ವರ್ಕ್ ಲೋಡ್ ಅನ್ನು ಬಿಡಬೇಕು, ಎರಡನೇದು counselling ಸ್ಲಾಟ್ ಬಿಡಬೇಕು. ಇದೆಲ್ಲ ಬಿಡದೇನೆ counselling ಮಾಡೋದು ಕಷ್ಟ. ಆ ದಿಸೆಯಿಂದಾಗಿ ನಮ್ಗೆ ಒಂದು ಕ್ಲಿಯರ್ ಕಟ್ ಆಗಿ ಒಂದು ಪಿಕ್ಚರ್ ಬಂದಿದೆ. counselling ಇಪ್ಪತ್ತ್ ಮೂರಕ್ಕೆ ನಡೀತಾ ಇಲ್ಲ, ಮುಂದೆ ಹೋಗುತ್ತೆ ಅಂತಕ್ಕಂತ ಒಂದು ಪಿಕ್ಚರ್ ಬಂದಿದೆ. ಈ ಮಾಹಿತಿಯನ್ನ ನಾನು ನಿಮ್ಗೆ ತಿಳಿಸ್ಬೇಕಾಗಿತ್ತು. ನೆಕ್ಸ್ಟ್ ಏನಾದ್ರೂ counselling ಡೇಟ್ಗಳು ಬಂದ್ರೆ ಅಥವಾ ಒಂದು ವರ್ಕ್ ಲೋಡ್ ಲಿಸ್ಟ್ ಬಂದ್ರೆ ನಾನು ಮತ್ತೊಂದು ವಿಡಿಯೋಗಳನ್ನ ನಿಮ್ಗಾಗಿ ಮಾಡ್ಕೊಡ್ತೇನೆ. ಆ ದಿಸೆಯಿಂದಾಗಿ ನೀವು ಸಬ್ಸ್ಕ್ರೈಬ್ ಆಗದೇನೆ ಏನಾದ್ರೂ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ, ಹಾಗೂ ಬೆಲ್ ಬಟನ್ ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡಿರಿ. ನಾನು ಮಾಡಿದ ವಿಡಿಯೋಗಳು ನಿಮ್ಗೆ ತಕ್ಷಣದಲ್ಲಿ ಬಂದು ತಲುಪ್ತವೆ. ನೀವು ಕೂಡ ಅಪ್ಡೇಟ್ ಆಗಿ ಈ counselling ಅಥವಾ ಇನ್ನೇನಾದ್ರೂ ವಿಚಾರ ಇದೆಯೋ ಅದನ್ನ ನೀವು ಕೂಡ ಹಂಚ್ಕೋಬಹುದು ಅಂತಕ್ಕಂಥದ್ದು. ಈ ವಿಚಾರ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೂ ಈ ವಿಚಾರ karnataka ದಾದ್ಯಂತ ಅಪ್ಲೈ ಮಾಡಿರ್ತಕ್ಕಂಥ ಎಷ್ಟೋ guest ಫ್ಯಾಕಲ್ಟಿಗಳಿಗೆ ಬೇಕಾಗುತ್ತೆ, ಶೇರ್ ಮಾಡಿ. ಹಾಗೂ ಈ ವಿಡಿಯೋ ನಿಮ್ಗೆ ಏನ್ ಅನ್ನಿಸ್ತು ಮತ್ತೆ ಯಾವ ವಿಚಾರಗಳ ಬಗ್ಗೆ ನಿಮ್ಗೆ ವಿಡಿಯೋ ಬೇಕು ಕಾಮೆಂಟ್ ಮಾಡಿ ತಪ್ಪದೇನೆ ಅಂತ ಕೇಳ್ಕೊಳ್ತಾ ಇವತ್ತಿನ ಈ ಇನ್ಫಾರ್ಮೇಟಿವ್ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಅನಂತ ಧನ್ಯವಾದಗಳು.